ದಕ್ಷಿಣಾಮೂರ್ತಯೇ ನಮಃ. ಶ್ರೀ ದಕ್ಷಿಣಾಮೂರ್ತಯೇ ನಮಃ. ತ್ರೈಲೋಕ್ಯ ಸಂಪದಾಲಯಕ್ಕೆ ಸಮುಲ್ಲೇಖನ ಭಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಪರಮಾರಾಧ್ಯ ಪ್ರಾತಸ್ಮರಣೀಯರಾಗಿ ಜಗದಾದಿ ಜಗದ್ವಂದ್ಯರಾಗಿ ಅದ್ವೈತ ವೇದಾಂತ ತತ್ವವನ್ನು ನಾಡಿನಾದ್ಯಂತವಾಗಿ ಸಂಚರಿಸಿ ಉಪದೇಶವನ್ನಗೈದು ಜಗದೋದ್ಧಾರವ ಮಾಡಿರುವ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಕ್ಕೂ, ಜಗದ್ಗುರು ಶಿವಾನಂದ ಮಹಾಸ್ವಾಮಿಗಳವರ ಶ್ರೀಚರಣಕ್ಕೂ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಈ ಬೆಂಗಳೂರು ರಾಜಧಾನಿಯಲ್ಲಿ ಜಗದ್ಗುರು ಸಿದ್ಧಾರೂಢರ ಮಠವನ್ನು ಸ್ಥಾಪನೆಗೈದು ಸ್ಥಿತಪ್ರಜ್ಞರಾಗಿರುವ ಸಾಕಾರ ರೂಪವನ್ನು ತ್ಯಜಿಸಿ ನಿರಾಕಾರ ನಿರ್ಗುಣ ಸ್ವರೂಪರಾಗಿರುವ ಸದ್ಗುರು ಶಾಂತಾನಂದ ಮಹಾಸ್ವಾಮೀಜಿಯವರ ಶ್ರೀಚರಣದಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಯಾವತ್ತೂ ಈ ಕಾರ್ಯಕ್ರಮದ ದಿವ್ಯ ಸನ್ನಿಧಾನ ಸ್ಥಾನವನ್ನು ಅಲಂಕರಿಸುತ್ತಾ ಬಂದಿರುವ ಪರಮಪೂಜ್ಯರು ಶ್ರೋತ್ರಿಯ ಬ್ರಹ್ಮನಿಷ್ಠರು ಮಾತೃ ಹೃದಯದ ಮಹಂತ ನೆನೆಸಿಕೊಂಡಿರುವ ಇಂಚಲದ ಪೂಜ್ಯ ಶ್ರೀಗಳವರ ಶ್ರೀಚರಣದಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ವಿಶೇಷವಾಗಿ ಈ ವರ್ಷ ಆಗಮಿಸಿ ಈ ಕಾರ್ಯಕ್ರಮದ ಘನಾಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದ ಪರಮಪೂಜ್ಯರು ಶ್ರೋತ್ರಿಯ ಬ್ರಹ್ಮನಿಷ್ಠರು ವೇದಾಂತ ವಾಗೀಶ ಗೀತೋತ್ತಮಾಚಾರ್ಯರೆಂದೇ ಪ್ರಖ್ಯಾತಿಯಾಗಿರುವ ಬೀದರದ ಪೂಜ್ಯ ಶ್ರೀಗಳವರ ಶ್ರೀಚರಣದಲ್ಲಿ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ವೇದಿಕೆಯ ಮೇಲೆ ಉಪಸ್ಥಿತರಾಗಿರುವ ಅವರಿವರೆನ್ನದೇ ಸರ್ವ ಮಹಾತ್ಮರೆಲ್ಲರ ಶ್ರೀಚರಣಕ್ಕೆ ಅನಂತ ವಂದನೆಗಳನ್ನು ಸಮರ್ಪಿಸುತ್ತಾ ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು. ಮತಿಗೆ ಮಂಗಳ ಇಯುವುದಾವುದು ಉತ್ತಮರ ಸಂಗ.
ಅಪರೋಕ್ಷ ಅನುಭವಿಗಳು, ಸಾಕ್ಷಾತ್ ಶಂಭುಲಿಂಗನ ಅವತಾರವೇ ಆಗಿರುವ ಶ್ರೀಮನ್ ನಿಜಗುಣ ಶಿವಯೋಗಿಗಳಿಂದ ವಿರಚಿಸಲ್ಪಟ್ಟಿರುವ ನೀತಿ ಕ್ರಿಯಾ ನೀತಿ ಕ್ರಿಯಾಚಾರ ಸ್ಥಳದಲ್ಲಿ ಬರುವ ಪದ್ಯದೊಳಗಿನ ಒಂದು ಚರಣವನ್ನು ಆಧಾರವಾಗಿಟ್ಟುಕೊಂಡು ಈ ಪೂರ್ವದ ಮಹಾತ್ಮರು ಬಹಳ ಸುಂದರವಾಗಿ ಉಪದೇಶ ಮಾಡ್ಕೊಂಡು ಬಂದರು. ಅದೇನು ಅಂತ ಕೇಳಿದರೆ, ಮತಿಗೆ ಮಂಗಳ ಈವುದು ಆವುದು ಪ್ರಶ್ನೆ ಮಾಡಿದ್ದಾರೆ. ಅವರೇ ಪ್ರಶ್ನೆ ಮಾಡಿದ್ದಾರೆ. ಆ ಪ್ರಶ್ನೆಗೆ ಸಮರ್ಪಕವಾಗಿರ್ತಕ್ಕಂಥ ಉತ್ತರವನ್ನು ಕೂಡ ಅವರೇ ಇಟ್ಟಾರೆ. ಒಂದು ವೇಳೆ ಅವರು ಉತ್ತರ ಇಡಲಿಲ್ಲ ಅಂದ್ರೆ ನಮಗೆ ತೋಚಿದ್ದು ನಾವು ಉತ್ತರ ಇಡ್ತಿದ್ವಿ, ಅದಕ್ಕೆ ಅವರೇ ಇಟ್ಟಿದ್ದಾರೆ. ಬುದ್ಧಿಗೆ ಶೋಭೆಯನ್ನು, ಮಂಗಲವನ್ನುಂಟು ಮಾಡತಕ್ಕಂಥದ್ದು ಯಾವುದು? ಜಗತ್ತಿನೊಳಗೆ ನಿಜವಾಗಲೂ ಕೂಡ ಶ್ರೇಷ್ಠವಾದ ಮಾನವ ಜನ್ಮಕ್ಕೆ ಎಲ್ಲಿವರೆಗೆ ಮಂಗಲ ಆಗಂಗಿಲ್ಲ ಅಲ್ಲಿವರೆಗೆ ಇದರ ಸಾರ್ಥಕತೆ ಆಗಂಗಿಲ್ಲ. ಹಾಗಾದ್ರೆ ಅಂತ ಸಾರ್ಥಕತೆ ಬದುಕಾಗಬೇಕು ಅಂತಂದ್ರೆ ಬುದ್ಧಿಗೆ ಆ ಮಂಗಲವನ್ನು ಉಂಟು ಮಾಡ್ತಕ್ಕಂಥದ್ದು ಯಾವುದು? ಬಹಳ ಚಂದ ಉತ್ತರ ಇಟ್ಟಾರ. ಬುದ್ಧಿಗೆನೆ ಹೇಳ್ಯಾರ, ದೇಹಕ್ಕೂ ಮಂಗಲ ಹೇಳಿಲ್ಲ, ಮನಸ್ಸಿಗೂ ಹೇಳಿಲ್ಲ. ದೇಹಕ್ಕೆ ಯಾಕೆ ಮಂಗಲ ಹೇಳಿಲ್ಲ ಅಂದ್ರೆ ದೇಹ ಜಡ ಅದ, ದೇಹ ಅಮಂಗಲ ಸ್ವರೂಪದ. ಅಮಂಗಲ ಸ್ವರೂಪವಾಗಿರುವ ದೇಹಕ್ಕೆ ಮಂಗಲವನ್ನ ಹೇಳಿದ್ರೆ ಅದು ಎಂದೂ ಮಂಗಲ ಆಗಂಗಿಲ್ಲ. ಹೋಗ್ಲಿ, ಇನ್ನ ಮನಸ್ಸಿಗೆ ಹೇಳ್ಯಾರೇನ್ರಿ ಅಂತಂದ್ರೆ ಮನಸ್ಸಿಗೂ ಕೂಡ ಮಂಗಲವನ್ನ ಹೇಳಿಲ್ಲ. ಯಾಕಂದ್ರೆ ಮನಸ್ಸು ಬಹಳ ಚಂಚಲ ಅದ. ಆ ಚಂಚಲವಾದ ಮನಸ್ಸು ಯಾವಾಗ ನಿಶ್ಚಯಕ್ಕ ಪರಿವರ್ತನೆ ಆಗತ್ತ ಅವಾಗ ಅದು ಬುದ್ಧಿ ಅನಿಸ್ಕೋತದ. ಕರೆ ಅಂತಹ ಬುದ್ಧಿ ಸುಸಂಸ್ಕೃತ ಉಳ್ಳದ್ದಾಯ್ತು ಅಂದ್ರೆ ಆವಾಗ ಆತ್ಮಜ್ಞಾನಕ್ಕೆ ಸಾಧನ ಆಗ್ತದ. ಅದಕ್ಕೆ ಶಂಕರಾಚಾರ್ಯರ ಹೇಳಿಕೊಂಡು ಬಂದರು, ಆಚಾರುಪದೇಶೇನ ಶಮದಮಾದಿ ಸುಸಂಸ್ಕೃತ ಮನಃ ಆತ್ಮದರ್ಶನೇಕರಣಂ ಅಂತ ಹೇಳಿದ್ರು. ಅದಕ್ಕಾಗಿ ಇಲ್ಲಿ ಬುದ್ಧಿಗೆ ಏನ್ ಹೇಳಿದ್ರು? ಮಂಗಲವನ್ನ ಹೇಳಿದ್ರು. ಅದಕ್ಕಂತ ಮಂಗಲವನ್ನುಂಟು ಮಾಡತಕ್ಕಂಥದ್ದು ಯಾವ್ದ್ರಿ ಈ ಜಗತ್ತಿನೊಳಗ ಅಂತಂದ್ರೆ ಉತ್ತಮರ ಸಂಘ. ಸಂಘ ಬಹಳ ಅದಾವ, ಅನೇಕ ಸಂಘ ಅದಾವ, ನಿಮಗ್ ಗೊತ್ತದ. ಆದ್ರೆ ಇಲ್ಲಿ ಎಂಥ ಸಂಘ ಅಂತ ಕೇಳಿದ್ರೆ ಶರಣರ ಸಂಘ. ಹಾಗಾದ್ರೆ ಶರಣರಂತ ಯಾರಿಗಂತಾರ್ರಿ? ಶರಣರ ಸಂಘ ಅಂದ್ರೆ ಯಾವುದು? ಯಾರು ತಾವು ತಮ್ಮ ಆತ್ಮಜ್ಞಾನವನ್ನ ಮಾಡಿಕೊಂಡು ಮುಕ್ತಾತ್ಮರಾಗಿದ್ದಾರೆಯೋ, ತನ್ನನ್ನ ಆಶ್ರಯಿಸಿ ಬಂದಂಥವರಿಗೆ, ಶರಣಾಗತಿಯಾಗಿ ಬಂದಂಥವರನ್ನ ಉದ್ಧಾರ ಮಾಡ್ತಾರೋ ಅವರಿಗೆ ಏನನ್ಬೇಕು ಅಂದ್ರೆ ಶರಣರನ್ಬೇಕು. ಜಗದ್ಗುರು ಸಿದ್ಧಾರೂಢಪ್ಪ ಅವರ ಸಂಘ ಮಾಡುತ್ತು ಒಂದು ಹುಲಿ, ನೀವೆಲ್ಲ ಚರಿತ್ರೆ ಓದಿದ್ದೀರಿ. ಒಂದು ಸಾಮಾನ್ಯವಾಗಿರ್ತಕ್ಕಂಥ ಒಂದು ಹುಲಿ ಸ್ವಲ್ಪ ಕಾಲ ಜಗದ್ಗುರು ಸಿದ್ಧಾರೂಢರ ಸಂಘ ಮಾಡಿದ್ದಕ್ಕೆ ಏನಾಯ್ತ್ರಿ ಅದು? ಮುಂದೆ ಗುರುನಾಥಾರೂಢರ ಯಾವ ಸದ್ಗುರು ಶಾಂತಾನಂದಪ್ಪ ಅವರು ಸ್ವಲ್ಪ ಸಿದ್ಧಾರೂಢರ ಸಂಘ ಮಾಡಿದ್ರು. ಗುರುನಾಥಾರೂಢರನ್ನ ಕರ್ಕೊಂಡು ಹೋಗಿ ಸಿದ್ಧಾರೂಢರು ಅವರ ರೂಮ್ ಒಳಗೆ ಬಿಟ್ಟಾಗ ಗುರುನಾಥಾರೂಢರು ಒಳಗೆ ಇದ್ದಾರ, ಸಿದ್ಧಾರೂಢರ ಹತ್ರ ಶಾಂತಾನಂದಪ್ಪ ಅವರು ಬಾಗಿಲಲ್ಲಿ ಹೊರಗೆ ನಿಂತಿದ್ದಾರೆ. ನಿಂತ ಸಂದರ್ಭದೊಳಗೆ ಸಿದ್ಧಾರೂಢರು ಗುರುನಾಥಾರೂಢರಿಗೆ ಉಪದೇಶ ಮಾಡ್ತಕ್ಕಂಥದ್ದು ಏನ್ ಮಾಡಕತ್ತಾರೋ ಅನ್ನೋದನ್ನ ಒಂದಿಷ್ಟು ಬಾಗಲದ ಕಿಂಡಿ ಒಳಗಷ್ಟೇ ನೋಡಿದ್ರಂತ ಶಾಂತಾನಂದಪ್ಪ ಅವರು. ದಿವ್ಯವಾಗಿರ್ತಕ್ಕಂಥ ಆ ಗುರುನಾಥಾರೂಢರ ಮೇಲೆ ಬಿಟ್ಟಿರುವ ಆ ಪ್ರಕಾಶ ಇವರು ನೋಡಿದ ಮಾತ್ರದಿಂದ ಮುಂದೆ ಎಷ್ಟೋ ದಿವಸ ಮೌನವಾಗಿ ಸ್ಥಿತಪ್ರಜ್ಞರಾದರು ಶಾಂತಾನಂದಪ್ಪ. ಎದರಿಂದಲೇ? ಶರಣರ ಸಂಘದಿಂದ. ಅದಕ್ಕೆ ಆ ಶರಣರ ಸಂಘದಲ್ಲಿ ಏನೈತಿ ಅಂತ ಕೇಳಿದ್ರೆ ಏನೆಲ್ಲ ಇದೆ. ಅದಕ್ಕೆ ಒಬ್ಬ ಸುಭಾಷಿತಕಾರರು ಹೇಳ್ತಾರೆ, ಜಾಢ್ಯಂ ದಿಯೋ ಹರತಿ ಸಿಂಚತಿ ವಾಚ ಸತ್ಯಂ ಮಾನೋ ನಿತಿಂ ದಿಶತಿ ಮಪಹ ಕರೋತಿ ದೀಕ್ಷು ತನೋತಿ ವಿತನೋತಿ ದಿಶಂ ಸತ್ಸಂಗ ಕತೆ ಕಿಂ ನ ಕರೋತಿ ಪುಂಸಾಂ. ಸತ್ಸಂಗ ಏನು ಮಾಡ್ಲಿಕ್ಕಿಲ್ಲ. ಜಾಢ್ಯಂ ದಿಯೋ ಹರತಿ ಸಿಂಚತಿ ವಾಚ್ಯ ಸತ್ಯಂ, ನಮ್ಮ ಯಾವ ಬುದ್ಧಿಯ ಮಾಂಧತ್ವವನ್ನು ಕಳೆಯುವ ಶಕ್ತಿ ಇದೆ ಸತ್ಸಂಗಕ್ಕೆ. ಅಷ್ಟೇ ಅಲ್ಲ, ದಶದಿಕ್ಕುಗಳಲ್ಲಿ ಕೀರ್ತಿ ಹರಡುವ ಶಕ್ತಿ ಅದ. ಅಷ್ಟೇ ಅಲ್ಲ, ನಾವು ಜನ್ಮ ಜನ್ಮಾಂತರದಲ್ಲಿ ಮಾಡಿರ್ತಕ್ಕಂಥ ಪಾಪವನ್ನ ಕಳೆಯುವ ಶಕ್ತಿ ಎಲ್ಲದ ಅಂತ ಕೇಳಿದ್ರೆ ಸತ್ಸಂಗದಲ್ಲಿ ಅದ. ಆದ್ದರಿಂದ ಅಂತಹ ಸತ್ಸಂಗ ಎಂತ ಉನ್ನತವಾದ ಸ್ಥಾನಕ್ಕೆ ಒಯ್ದು ಮುಟ್ಟಿಸ್ತದ ಅಂದ್ರೆ ಶಂಕರಾಚಾರ್ಯರು ಹೇಳಿದ್ರು, ಸತ್ಸಂಗತ್ವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹತ್ವಂ, ನಿರ್ಮೋಹತ್ವೇ ನಿಶ್ಚಲತತ್ವಂ, ನಿಶ್ಚಲತತ್ವೇ ಜೀವನ್ಮುಕ್ತಿ. ಜೀವನ್ಮುಕ್ತಿ ಸ್ಥಿತಿಗೆ ಒಯ್ಯುವ ಶಕ್ತಿ ಯಾರಲ್ಲಿ ಅದ ಅಂತ ಕೇಳಿದ್ರೆ ಯಾವ ಸತ್ಸಂಗದಲ್ಲದ. ಅಂತ ಸದ್ಗುರುನಾಥನಲ್ಲಿ ಕರೆದೊಯ್ಯೋರೇ ಯಾರು ಅಂತ ಕೇಳಿದ್ರೆ ಶರಣರು. ಅದಕ್ಕೆ ಅಂಥವರ ಸಂಘವನ್ನ ಮಾಡಿ ಅತ್ಯಮೂಲ್ಯವಾಗಿರುವ ಈ ಮನುಷ್ಯ ಜನ್ಮದ ಸಾರ್ಥಕತೆಯನ್ನ ಮಾಡುವುದಕ್ಕಾಗಿ ಈ ವಿಷಯವನ್ನು ಇಟ್ಟಿದ್ದಾರೆ. ಇನ್ನು ಮುಂದೆ ಮಹಾತ್ಮರು ವಿಸ್ತಾರವಾಗಿ ಉಪದೇಶವನ್ನು ಗೈತಾ ಇದ್ದಾರೆ. ಅದನ್ನೇ ಕೇಳಿಕೊಂಡು ಧನ್ಯರಾಗೋಣ ಅಂತ ಹೇಳ್ತಾ ನನ್ನೆರಡು ಪುಷ್ಪಗಳ.